ತಂದನಾನೋ ತಾನಿ ತಂದನಾನೋ ತಾನಿ ತಂದನಾನನನನನೋ ತಂದನಾನೋ ತಾನಿ ತಂದನಾನೋ ತಾನಿ ತಂದಾನ ತನನನನೋ ತಾನಿ ತಂದಾನ ತನನನನೋ. ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದೊಡೆ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಓಯ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ತಂದನಾನೋ ತಾನಿ ತಂದನಾನೋ ತಾನಿ ತನನನನನನನೋ ತಂದನಾನೋ ತಾನಿ ತಂದನಾನೋ ತಾನಿ ತಂದಾನ ತನನನನೋ ತಾನಿ ತಂದಾನ ತನನನನೋ. ಬಿಳಿಯ ಕುದುರೆ ಏರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು ಹೋರಾಡಿ ಬರುತ್ತಾನೆ ರಣಧೀರ, ಹೋರಾಡಿ ಬರುತ್ತಾನೆ ರಣಧೀರ. ಬೇಟೆಗಾರ ಮಾಗಡಿಯ ರಂಗನಾಥ ಬೇಟೆಗಾರ, ಮಾಗಡಿಯ ರಂಗನಾಥ ಬೇಟೆಗಾರ. ಓಯ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ತಂದನಾನೋ ತಾನಿ ತಂದನಾನೋ ತಾನಿ ತನನನನನನನೋ ತಂದನಾನೋ ತಾನಿ ತಂದನಾನೋ ತಾನಿ ತಂದಾನ ತನನನನೋ ತಾನಿ ತಂದಾನ ತನನನನೋ. ಮಾದೈ ಸ್ವಾಮಿ ಬರುವಾಗ ಮಾಡೆಲ್ಲ ಗಮ್ಮೆಂದು ಹುಲೆಕಾರು ಹುಲಿ ಮರಿ ಜೊತೆಯಾಗಿ, ಹುಲ್ಲೆಕಾರು ಹುಲಿ ಮರಿ ಜೊತೆಯಾಗಿ ಮಾಯಕಾರ ಚಿನ್ನದ ರಥವೇರಿ ಬರುತ್ತಾನೆ, ಓಯ್ ಚಿನ್ನದ ರಥವೇರಿ ಬರುತ್ತಾನೋ. ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ತಂದನಾನೋ ತಾನಿ ತಂದನಾನೋ ತಾನಿ ತನನನನನನನೋ ತಂದನಾನೋ ತಾನಿ ತಂದನಾನೋ ತಾನಿ ತಂದಾನ ತನನನನೋ ತಾನಿ ತಂದಾನ ತನನನನೋ. ಮುತ್ತಿನ ಗದ್ದೆ ಬಿಟ್ಟು ಬಾರೆ ಮುಂದೆ ಚಾಮುಂಡಿ, ಸಿರಿಯಾದ ಜಾಜಿ ಮೊಗ್ಗು ಅರಳ್ಯಾವೆ, ಸಿರಿಯಾದ ಜಾಜಿ ಮೊಗ್ಗು ಅರಳ್ಯಾವೆ, ಚಾಮುಂಡಿ ಸುತ್ತಾಲು ಪರಿಸೆ ಮೆರೆದಾವೆ, ಸುತ್ತಾಲು ಪರಿಸೆ ಮೆರೆದಾವೆ. ಹೋಯ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ತಂದನಾನೋ ತಾನಿ ತಂದನಾನೋ ತಾನಿ ತನನನನನನನೋ ತಂದನಾನೋ ತಾನಿ ತಂದನಾನೋ ತಾನಿ ತಂದಾನ ತನನನನೋ ತಾನಿ ತಂದಾನ ಕಾಲಿನ ಗೆಜ್ಜೆ ಕಾಳಿರೆಂದು, ಮುತ್ತಿನ ಖಡ್ಗ ಕಣಿರೆಂದು, ಗಂಧಾದ ಗಮಲೋ ಗಮ್ಮೆಂದು, ಗಂಧಾದ ಗಮಲೋ ಗಮ್ಮೆಂದು ಸೋಸಿಕೊಂಡು ಅಂದಾದ ಹಾದಿಗೆ ಸೇರಿ ಬಂದೋ, ಅಂದಾದ ಹಾದಿಗೆ ಸೇರಿ ಬಂದೋ. ಹೋಯ್ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ. ತಂದನಾನೋ ತಾನಿ ತಂದನಾನೋ ತಾನಿ ತನನನನನನನೋ ತಂದನಾನೋ ತಾನಿ ತಂದನಾನೋ ತಾನಿ ತಂದಾನ ತನನನನೋ ತಾನಿ ತಂದಾನ ತನನನನೋ ತಾನಿ ತಂದಾನ ತನನನನೋ. ಸಾಗರದೋರಯೊನಂದಂತೆ ರಾಮ ಬಿಟ್ಟ ಬಾಣದಂತೆ ಹೋರಾಡಿ ಬರ್ತಾನೆ ರಣಧೀರ, ಹೋರಾಡಿ ಬರ್ತಾನೆ ರಣಧೀರ ಮೋಜುಗಾರ ಹನುಮಪ್ಪ ಸ್ವಾಮಿ ಜಣಕಾರ, ಹನುಮಪ್ಪ ಸ್ವಾಮಿ ಜಣಕಾರ. ಹೋಯ್ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ. ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದೊಡೆ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಓಯ್ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ ಜಕ ಜಕ್ಕಣ ಕಣ್ಣಕ ಜಕ.